ತಿಳಕೊಂಡು ಭವದೊಳಗ ಉಳಕ್ವಾರ.
ತಿಳಕ್ವಾರ ಪೂಜಾ ತಿಳಕ್ವಾರ, ತಿಳ್ಕೊಂಡು ಭವದಾಗ ಉಳಕ್ವಾರ. ತಿಳಕ್ವಾರ ಯತಿ ತಿಳಕ್ವಾರ, ತಿಳ್ಕೊಂಡು ಜೀಪ್ನ್ಯಾಗ ಹೋಗಿ ಮಣಕ್ವಾರ.
ಏ ತಿಳಕ್ವಾರ ಪುಟ್ಟಿ ತಿಳಕ್ವಾರ, ತಿಳಕೊಂಡು ಭವದೊಳಗ ಉಳಕ್ವಾರ. ತಿಳಕ್ವಾರ ಒಣಗಿ ತಿಳಕ್ವಾರ, ತಿಳಕೊಂಡು ಭವದೊಳಗ ಉಳಕ್ವಾರ.
ತಾಯಿ ತಂದೆಗೆ ನೀ ಬೀಳಬೇಡ ಉತ್ತರ, ಹಾಕಿ ನೀನು ಮಾಡಿಸಲಕ. ತಾಯಿ ತಂದೆಗೆ ಬೇಡ ತಿರುಗಿ ಕೊಡಬೇಡ ನೀನು ಉತ್ತರ. ಹೆಣ್ಣಾಗಿ ನೀನು ಸಣ್ಣಾಗಿ ನಡಿಬೇಕ ಬಾಳ ಹುಷಾರ. ನೀ ಬಿಡಳ ಸರ ಬಿದ್ದಿ ಕೇಳ ಸರ.
ಬೇಳಾತರ ಬಿದ್ದು ತಿಳಿದಾತರ.
ಯಾರೇ ನೀನು, ಯಾರೇ ನೀನು ಪಾರಿವಾಳ, ಯಾರೇ ನೀನು, ಯಾಕೆ ಇಷ್ಟವಾದ ಕೇಳು ನನಗೆ ನೀನು. ಯಾರೇ ನೀನು ಪಾರಿವಾಳ, ಯಾರೇ ನೀನು, ಯಾಕೆ ಇಷ್ಟವಾದ ಕೇಳು ನನಗೆ ನೀನು.
ತಿಳಕ್ವಾರ ಹುಡುಗಿ ತಿಳಕ್ವಾರ, ತಿಳಕೊಂಡು ಭವದೊಳಗ ಉಳಕ್ವಾರ. ತಿಳಕ್ವಾರ ಪೂಜಾ ತಿಳಕ್ವಾರ, ತಿಳಕೊಂಡು ಭವದೊಳಗ ಉಳಕ್ವಾರ.
ಏ ಸಿಟ್ಟಿಗೇರಿ ನೀ ಹೋಗಬೇಡ ಮಿರಿಗೆ, ತಪ್ಪಿತ್ತ ನಿನ್ನ ಆಚಾರ. ಕೆಟ್ಟ ದಾರಿ ನೀನು ಬಿದ್ದಿ ಜಾರಿ, ತಲೆ ಮ್ಯಾಲ ಇರಲಿ ಹುಷಾರ.
ಕಲಿಯುಗ ಬಾಳ ಡೇಂಜರ ಮಾಡತಾರ ಪಂಚರ.
ಕಲಿಯುಗ ಬಹಳ ಡೇಂಜರ ಮಾಡತಾರ ಪಂಚರ.
ಕಲಿಯುಗ ಬಾಳ ಡೇಂಜರ ಮಾಡತಾರ ಪಂಚರ.
ಕಲಿಯುಗ ಬಹಳ ಡೇಂಜರ ಮಾಡತಾರ ಪಂಚರ.
ತಿಳಕ್ವಾರ ಗೆಳತಿ ತಿಳಕ್ವಾರ, ತಿಳ್ಕೊಂಡು ಭವದಾಗ ಬೆಳಕ್ವಾರ. ತಿಳಕ್ವಾರ ಹುಡುಗಿ ತಿಳಕ್ವಾರ, ತಿಳ್ಕೊಂಡು ಭವದಾಗ ಉಳಕ್ವಾರ.
ತಿಳಕ್ವಾರ ಹುಡುಗಿ ತಿಳಕ್ವಾರ, ತಿಳ್ಕೊಂಡು ಭವದೊಳಗ ಉಳಕ್ವಾರ. ತಿಳಕ್ವಾರ ಹುಡುಗಿ ತಿಳಕ್ವಾರ, ಎಲ್ಲಂದ್ರ ಜೀಪಿಗೆ ಹೋಗಿ ಮನಕ್ವಾರ.
ಸರ ನಮ್ಮ ಸವಾಲ್ ರೆಡಿ ಆಗ್ಯಾವ್ರಿ.
ಸರ್ ನಮ್ಮ ಸವಾಲ್ ರೆಡಿ ರೀ. ಅವರು ಸವಾಲ್ ಕೇಳ್ರಿ ಪಾಟ್ನ, ಟೈಮ್ ಭಾಳ ಆಗೈತ್ರಿ.
ಹೌದಲ್ಲ? ಯಾಕಪ್ಪ ಅಂತ ಕೇಳ್ರ, ಈ ಕುತ್ತ ಮಂದಿಗೆ ಏನೂ ತಿಳಿದಿಲ್ಲ ಸವಾಲು.
ಯಾಕ್ರಿಪ್ಪ? ಹೌದ್.
ಆದ್ರ ಅಟ್ಟ ಕಠಿಣ ಅವ್ರು ಹಾಕ್ಯಾರ.
ಹಾ ಹಾ ಹೌದ್.
ಎರಡೇ ಶಬ್ದ ಅವು ಎರಡೂ ಒಡಕಿರ್ಬೇಕ.
ಹೌದಾ?
ಹೌದಲ್ಲ?
ಹೌದ್.
ನಮ್ದು ಒಂದೇ ಸವಾಲು ಹೆಂಗಪ್ಪ ಅಂತ ಕೇಳ್ರೆ, ಹೌದಲ್ಲ?
ಹೆಂಗ್ರಿಪ್ಪ? ಹೌದ್.
ಇವನ್ನ ನಾ ಹಾಕಾಕ ಸುಲಭ ಬಾಳ್ಕರೆ ಹೊಡಿದ್ ಕಠಿಣ ಆಗೈತಿ ನಾ ಹೇಳಿಲ್ಲ.
ಹಾ, ಕಟ್ಟುವುದು ಕಠಿಣ, ಕೆಡಿಸುವುದು ಸುಲಭ.
ನಮ್ದು ಒಂದೇ ಸವಾಲ. ಹೌದಲ್ಲ?
ಹಿಂಗಾಗೈತೆ ಅದು.
ಒಂದೇ ಸವಾಲ.
ಹೆಂಗ್ರಿಪ್ಪ?
ಏನ ಏನ
ಹಾ ಹಾ ಏನ ಏನ?
ಇದು ಒಂದೇ ಸವಾಲ ಇದು.
ಹೌದು ಸವಾಲ.
ಇನ್ನು ಎರಡನೇದು ಕೇಳ, ಏನನ ಏನ,
ಯಾವ್ದ್ರಿಪ್ಪ? ಹೌದು ಏನನ ಏನ?
ಇದು ಎರಡನೇ ಸವಾಲ.
ಹೌದ್.
ಇನ್ನ ಮೂರನೇ ಸವಾಲ ಕೇಳ, ಏನವಂತ ಏನಲಿಲ್ಲ,
ಆಹಾ, ಏನವಂತ?
ಏನಲಿಲ್ಲ.
ಹೌದು, ಇದು ಮೂರನೇ ಸವಾಲ.
ಏನ ನಾಲ್ಕನೇದು ಕೇಳ, ಏನನೇ ಏನಿದ್ದಳು.
ಹೇಳ್ರಿಪ್ಪ. ಏನನೇ ಏನಿದ್ದಳು?
ಏನ ಐದನೇ ಸವಾಲ, ಏನಿದೆಯು ಏನರಿದಳು.
ಹೌದಾ? ಆಹಾ, ಹೌದಾ?
ಹೌದಲ್ಲ?
ಹೌದ್.
ಇನ್ನು ಆರನೇ ಸವಾಲ, ಏನಿಯು ಏನವಾಗದವಳು.
ಆಹಾ, ಹೌದಾ? ಏನ್ ಅಡ್ಡಿಲ್ಲ ಸವಾಲ. ಅವ್ರಿಗೇನ್ ಕೊಡ್ತೀವಿ ಮೈಕ್ ಹಂಗ ಹೋಯ್ತು ಹೇಳ್ತಾರೆ.
ಯಾವ ನಮ್ಮ ರೇಣುಕಾದೇವಿ ಡೊಳ್ಳಿನ ಗಾಯನ ಸಂಘದ ಸವಾಲುಗಳು ಈ ರೀತಿ ಇದಾವ.
ಯಾವ
ಏನನನ್ನು ಏನರೆಯಾದ ಏನ ಜಿನ ಏನ ಇತ್ತು ಏನ ನನ್ನೇ ಏನ ಎನಗಿಯ ಏನಳು ಏನತಿಗೆ ಆ, ಎನಿಸಲಾಗಲಿಲ್ಲ. ಏನತಿ ದೇವಿಯು ಏನ ದರ್ಶಿದಳು.
ಹೌದು, ಕೊಡ್ರಿ ಯಾರನೇದ
ಅದೊಂದು ದರ್ಶನ
ಮಸ್ತರ ಬುಕ್ಕ ತಕೊಂಡ್ ಬಲ್ಲಿ.
ಮೈ ಕೊಡ್ಲಾಕ.
ಈ ಬಿಡಾಕ್ ಹೋಗ್ಬೇಡಪ್ಪ, ಒಟ್ಟ ಹಿಡ್ಕೊಂಡ್ ಕುಂಡ್ರಿ ಇವ್ರಿಗೆ.
ಹಲೋ
ಓ ಹಿರಿಯಾರ ಮಾತಾಡಿದ್ರೆ ಬೇಕನ್ ಬ್ಯಾಡ್ರಿ. ಆ ಟೈಮ್ ಕೊಟ್ರ ಟೈಮ್ ದೊಳಗ ಮುಗಿಸ್ಬೇಕನ್ರಿ. ಅದು ಅದು ಸಂದ್ ಮುಗಿಲಿಕ್ಕೂ ಮುಗಿಸಿ ಬಿಡ್ತೇನ್ರಿ.
ಹಲೋ, ಎಲ್ಗಪ್ಪ ನಾನು ಹುಲಿ ತಳ್ಕೊಂಡ
ಹ್ಯಾಂಗ ಮತ್ತೆ ಹಾಡಿಕೆ ಅಂದ್ರೆ ಹೆಂಗ ಕರೆಕ್ಟ್.
ಹಚ್ಚಳ ಹಲಿಗೆ ಉರಬೇಕ ಬಾಳ ಹುಷಾರ. ನೀ ಬೀಳಬೇಡ ಜಾರಿ, ತಲೆ ಇರಬೇಕ ವಿಚಾರ, ಆಗಿಬೇಕ ನೀನು ಹುಷಾರ. ಕಲಿಯುಗ ಬಾಳ ಡೇಂಜರ, ಮಾಡತಾರ ಪಂಚರ.
ಹರಿ ಬ್ಯಾಡ ಆಚಾರ ಹುಡುಗಿ ಮಾಡ್ತಾರ ಪಂಚರ.
ಬ್ಯಾಡ ಆಚಾರ, ಹುಡುಗಿ ಮಾಡ್ತಾರ ಪಂಚರ.
ಹರಿ ಬ್ಯಾಡ ಆಚಾರ ಹಿರಿಯರ ಮಾಡ್ಯಾರ ವಿಚಾರ.
ಯಾರೇ ನೀನು ತಿಳಕ್ವಾರ ಗೆಳತಿ ತಿಳಕ್ವಾರ, ತಿಳಕೊಂಡು ಭವದಾಗ ಉಳಕ್ವಾರ.
ಆ
ತಿಳಕ್ವಾರ ಗೆಳತಿ ತಿಳಕ್ವಾರ,
ತಿಳ್ಕೊಂಡು ಭವದಾಗ ಉಳಕ್ವಾರ, ತಿಳ್ಕೊಂಡು ಭವದೊಳಗ ಉಳಕ್ವಾರ. ತಿಳಕ್ವಾರ ಹುಡುಗಿ ತಿಳಕ್ವಾರ, ಇಲ್ಲಂದ್ರ ಜೀಪಿಗೆ ಹೋಗಿ ಮನಕ್ವಾರ.
ಮುಗಳ ಕೊಡವೂರ ಆಗ್ಯದ ಹೆಸರ, ನೆನದಾನೋ
ಎಲ್ಲ ಲಿಂಗೇಶ್ವರ.
ಸಾಹಿತ್ಯಗಾರ ಒಡರಟಿ ರಾಮಚಂದ್ರ ಅಣಿಶಾನೋ ಬಾಳ ಬಹುದೂರ. ಹತ್ತು ಹುಡುಗರ ಹಾಡತೇವ ಹುಷಾರ,
ಅವು ಹತ್ತು ಹುಡುಗರ ಹಾಡ ಹುಚಾರ.
ನಾವು ಹತ್ತು ಹುಡುಗರ ಹಾಡತೇವ ಹುಷಾರ.
ಹತ್ತು ಹುಡುಗರ ಹಾಡತೇವ ಹುಷಾರ.
ತಿಳಕ್ವಾರ ತಿಳಕ್ವಾರ ತಿಳ್ಕೊಂಡು ಭವದಾಗ ಉಳಕ್ವಾರ.
ಲಲ್ಲ
ತಿಳಕ್ವಾರ ಗೆಳತಿ ತಿಳಕ್ವಾರ ತಿಳ್ಕೊಂಡು ಜಗದಾಗ ಉಳಕ್ವಾರ.
ಯಾರೇ ನೀನು ಪಾರಿವಾಳ, ಯಾರೇ ನೀನು, ಯಾಕ ಇಷ್ಟವಾದೆ ನನಗೆ ನೀನು? ಯಾರೇ ನೀನು ಪಾರಿವಾಳ, ಯಾರೇ ನೀನು, ಯಾಕ ಇಷ್ಟವಾದೆ ನನಗೆ ನೀನು?
ಹಲೋ
ಇವ್ರಿಗೆ ಮೈಕ್ ಕೊಟ್ಬಿಡ್ರಿ ಅವ್ರಿಗೆ.
ಅಣ್ಣ, ಹೆಸರು ಏನ? ಯಾರು ಕೊಟ್ಟ ಹೆಸರು?
Police Basu Kallappa.
Police bus Kallappa Neginal. Police ಯಾವ ಪೊಲೀಸನ ಕಲ್ಲಪ್ಪ
ಹಲೋ
ನೆಗಿನಾಳ ಅವರಾಗಲಿ ಐವತ್ತೊಂದು ರೂಪಾಯಿ ಹೆಂಗ್ ಕೊಟ್ರಪ್ಪ ಅಂದ್ರ, ಉಪ್ಪಿಟ್ಟೈತಿ ಹೋದ್ರ ಬದ್ರ ಚಪಾತಿ ಐತಿ ಪದ್ರ ಪದ್ರ ಯಾವ ಮಾಳಿಂಗೇಶ್ವರ ಗದ್ದಿಗೇರಿಸಬೇಕು ಸದರ. ಅದೇ ರೀತಿಯಾಗಿ ಐವತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ ಅವರಿಗೆಲ್ಲ ಬೀರಲಿಂಗೇಶ್ವರ, ಹಾಲು ಸಿದ್ದೇಶ್ವರ, ಗುಡ್ಡಾಪುರದ ನಮ್ಮ ಚಿಂಚಲಮಾಯಕ ಆಲಗುಣ ಕಳಿಸಿದ್ದ ಮುಗುಳ್ಕೊಡಿ ಎಲ್ಲಾ ಲಿಂಗೇಶ್ವರ ಇವ ಎಲ್ಪರಟ್ಟಿ ಅರಣ್ಯ ಸಿದ್ದೇಶ್ವರ ಅವ್ರು ಮಾಡುವಂತ ಕೆಲಸದಲ್ಲಿ ಸಕಲ ಸಂಪತ್ತನ್ನು ಕೊಟ್ಟು ಕಪಲ್ಲ ಕೇಳಿ ಮೇತು ಬಿಡಿಗಿರ್ತದೆ.
ಸಂಘ ಕಲಾವಂತರ ಕೂಡಿದ ಕೂಡಿದ ಸಂಘ ಮೊದಲು ಕೆಡಬಾರ್ದು, ಮೊದಲು ಕೂಡಬಾರ್ದು, ಕೂಡಿದಿಂದ ಕೆಡಬಾರ್ದು. ಮಹಾತ್ಮರ ಸಂಘ ಮೊದಲಿಗೆ ಮಾಡ ಅಂತ ದೈವ ಹೇಳೈತಿ. ದೈವ ಮೂಲ ಏನ ಮೂಲ ಸ್ತಂಭ ಅದು. ದಾನ ಮೊದಲು ಏನು ದೈವ ಮೊದಲು ಮಾರ್ಕಂಡೇಶ್ವರ ಹೇಳ
ಹಾ ಬರೋಬರಿ.
ಇದ.
ನನ್ನ ದೇವರ ನಿಂದ ಬರಬರಿ.
Hello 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 hello.
ಮೊದಲು ದೇವರು ಮೊದಲು.